ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to Foodie Fashion World. ನಾನಿವತ್ತು ನಿಮಗೆ ತೋರಿಸ್ತಾ ಇರೋಂಥ ರೆಸಿಪಿ ಮಜ್ಜಿಗೆ ಮೆಣಸಿನ್ಕಾಯಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಹಸಿಮೆಣ್ಸಿನ್ಕಾಯಿನ ನಾನು ಅರ್ಧ ಕೆ ಜಿ ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನು ಡ್ರೈ ಮಾಡಬೇಕು. ನಂತರ ಅದನ್ನು ಒಂದೊಂದೇ ಮೆಣಸಿನ್ಕಾಯನ್ನು ಮಧ್ಯದಲ್ಲಿ ಸೀಳ್ಕೋಬೇಕು. ಮಧ್ಯದಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕು. ಎಲ್ಲ ಮೆಣಸಿನ್ಕಾಯಿನೂ ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿಕೊಂಡು ನೋಡಿ, ಎಲ್ಲ ಇದನ್ನು ಇದೇ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ನಾನು ಮಜ್ಜಿಗೆಯಲ್ಲಿ ಹಾಕ್ಕೊಳ್ಳೋದಕ್ಕೆ ಆಲ್ರೆಡಿ ಮಜ್ಜಿಗೆಯನ್ನು ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಾದಮೇಲೆ ಒಂದು ಪ್ಯಾನ್ಗೆ ಒಂದು ಲೋಟ ಜೀರಿಗೆಯನ್ನು ಹಾಕಿ ಅದನ್ನು ಹುರ್ಕೋಬೇಕು. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು. ನಂತರ ಒಂದು ಲೋಟ ಮೆಂತ್ಯಕಾಳನ್ನು ಹಾಕಿ ಅದು ಕೂಡ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರಿಬೇಕು. ಫುಲ್ ಹುರ್ಕೊಂಡಾದಮೇಲೆ ಮೆಂತ್ಯಕಾಳು ಮತ್ತು ಜೀರಿಗೆಯನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೋಬೇಕು ಸಣ್ಣದಾಗಿ. ಮೆಂತ್ಯಕಾಳನ್ನು ಹಾಕಿದರೆ ಮೆಂತ್ಯಕಾಳು ತಂಪು ಅಂತೇಳಿ ಹಾಕ್ತೀವಿ ನಾವು. ಒಂದು ದೊಡ್ಡ ಉಪ್ಪನ್ನು ಒಂದು ಬೌಲಷ್ಟು ಒಂದು ದೊಡ್ಡ ಉಪ್ಪು ತಗೊಂಡಿದ್ದೀನಿ ನಾನು. ಮತ್ತು ಆ ಪೌಡ್ರನ್ನು ತಗೊಂಡಿದ್ದೀನಿ. ದೊಡ್ಡ ಉಪ್ಪನ್ನು ಮಜ್ಜಿಗೆಯಲ್ಲಿ ಹಾಕಬೇಕು. ಮಜ್ಜಿಗೆಯಲ್ಲಿ ಹಾಕಿದ ನಂತರ ಈ ಪೌಡ್ರನ್ನು ನಾವು ಮಧ್ಯಕ್ಕೆ ಮೆಣಸಿನ್ಕಾಯಿನ ಸೀಳಿರ್ತಕ್ಕಂಥ ಮಧ್ಯಕ್ಕೆ ಆ ಪೌಡ್ರನ್ನು ತುಂಬಬೇಕು. ಈ ರೀತಿ ಎಲ್ಲ ಮೆಣಸಿನ್ಕಾಯಿಗೂ ತುಂಬ್ಕೋಬೇಕು. ತುಂಬಿ ಆದಮೇಲೆ ಇದನ್ನು ಮಜ್ಜಿಗೆಗೆ ಹಾಕಬೇಕು. ಮಜ್ಜಿಗೆಯಲ್ಲಿ ಫುಲ್ ಮಜ್ಜಿಗೆ ಕೆಳ ಮಜ್ಜಿಗೆ ಮೇಲೆ ಬರುವಂತೆ ಅದನ್ನ ಹಾಕಿ ಈ ರೀತಿ ಪೌಡ್ರನ್ನು ಉಳಿದಿರ್ತಕ್ಕಂಥ ಪೌಡ್ರನ್ನು ಮಜ್ಜಿಗೆಯಲ್ಲಿ ಹಾಕಿ ನೆನೆ ಇಡಬೇಕು. ಅದರಲ್ಲಿ ಮಜ್ಜಿಗೆಯಲ್ಲಿ ಹಾಕಿದ ಮೇಲೆ ಅದನ್ನು ಒಂದು ಇಡೀ ರಾತ್ರಿ ಅದನ್ನು ಮಜ್ಜಿಗೆಯಲ್ಲೇ ಬಿಡಬೇಕು. ಬಿಟ್ಟಾದಮೇಲೆ ನೆಕ್ಸ್ಟ್ ಡೇ ಅದನ್ನು ನಾವು ಬಿಸಿಲಿಗೆ ಹಾಕಬೇಕು. ನೋಡಿ, ಈ ರೀತಿ ಒನ್ ಓವರ್ ನೈಟ್ ನಾನು ಬಿಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಬಿಸಿಲಿಗೆ ಅದನ್ನು ಮೆಣಸಿನ್ಕಾಯಿ ಅಷ್ಟೇ ತೆಗೆದ್ಬಿಟ್ಟು ಮೆಣಸಿನ್ಕಾಯಿನ ಒಣ ಹಾಕ್ತಿದ್ದೀನಿ. ಈ ರೀತಿ ಒಣ ಹಾಕಿದ ಮೇಲೆ ಅದನ್ನ ಮಜ್ಜಿಗೆಯನ್ನು ಹಂಗೆ ಇಟ್ಕೋಬೇಕು. ನೆಕ್ಸ್ಟ್ ಮತ್ತೆ ಅದನ್ನು ಅದೇ ಮಜ್ಜಿಗೆಯಲ್ಲೇ ಮೆಣಸಿನ್ಕಾಯಿನ ತೆಗೆದಾಕಬೇಕು. ನೋಡಿ, ಒನ್ ಡೇಗೆ ಈ ರೀತಿ ಒಣಗಿದೆ. ನೆಕ್ಸ್ಟ್ ಅದನ್ನು ಈವ್ನಿಂಗ್ ತೆಗೆದ್ಬಿಟ್ಟು ಈ ರೀತಿ ಅದೇ ಮಜ್ಜಿಗೆಯಲ್ಲಿ ಮೆಣಸಿನ್ಕಾಯಿನ ಮತ್ತೆ ನೆನೆ ಹಾಕಬೇಕು. ನೋಡಿ, ಈ ರೀತಿ ಫುಲ್ ಹಾಕಿ ನೆಕ್ಸ್ಟ್ ಡೇ ಸೆಕೆಂಡ್ ಡೇ ಇದು ಸೆಕೆಂಡ್ ಡೇಲಿ ಈ ರೀತಿ ಮತ್ತೆ ತೆಗೆದ್ಬಿಟ್ಟು ಅದನ್ನ ಈ ರೀತಿ ಒಣ ಹಾಕಬೇಕು. ಟೋಟಲಿ ಟೂ ಡೇಸ್ ಮಾತ್ರ ಮಜ್ಜಿಗೆಯಲ್ಲಿ ನೆನೆ ಇಟ್ಬಿಟ್ಟು ಈ ರೀತಿ ಒಣಗಿಸ್ಬೇಕು. ಅದು ಟೋಟಲ್ ಫುಲ್ ಡ್ರೈ ಆಗೋದಕ್ಕೆ ಫೋರ್ ಫೈವ್ ಡೇಸು ಬಿಸಿಲಲ್ಲಿ ಒಣಗಿಸಿ ನೀಟಾಗಿ. ನೋಡಿ, ಈ ರೀತಿ ಒಣಗಿದೆ. ಒಣಗಾದ ಮೇಲೆ ಒಂದು ಬಾಣಲೆಗೆ ಆಯಿಲನ್ನು ಹಾಕಿ ಈ ರೀತಿ ಕರಿಬೇಕು. ಇದನ್ನು ಊಟದ ಜೊತೆ ಸೈಡಾಗಿ ನೆಂಚ್ಕೊಂಡು ತಿನ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.